ನಾವು ಬೇರೆ ಮಾಡಿದೀನಿ ಕಡೆ ಶ್ರಾವಣ ಸೋಮವಾರ ಅಲ್ವಾ ನಿಮ್ ಹೆಸರಲ್ಲಿ ನಾನು ಅರ್ಚನೆ ಮಾಡಿಸ್ತಾ ಇದ್ದೀನಿ ನಿಮ್ ನಿಮ್ಗೆ ಒಳ್ಳೇದಾಗ್ಲಿ ನಿಮ್ಗೆ ಚೆನ್ನಾಗಿರ್ಲಿ ಅಂತ ಅಂದ್ರೆ ಯಾವ ದೇವಸ್ಥಾನ ಅಳ್ಳೂರು ನಿಮ್ಮ ಆರೋಗ್ಯದಾಗ ಏನ ಏರ್ಪೇರು ಐತಿ ಚೆಕ್ ಮಾಡಿ ಹೇಳಿ ಬದ್ಲು ಇಲ್ಲ ಅಂದ್ರೆ ನಾನ್ ನಿನ್ ತುಂಬಾ ಪ್ರೀತಿಸ್ತಾ ಇದ್ದೀನಿ ನಿಮ್ಮನ್ ಬಿಟ್ಟಿ ನನ್ ಬದ್ಕಲ್ಲ ಅಂದ್ರೆ ನಾನ್ ಯಾಕೆ ಈ ತರ ಅನ್ಸ್ಕೊಂತಿದ್ಯ ನೀನು ಇದು ಬ್ಲಾಕ್ ಮಾಡಿದ್ವಲ್ಲ ಅದ್ ಹೆಂಗ್ ಮಾಡಿದ್ರಿ ಅದ್ ಬ್ಲಾಕ್ ಅನ್ನಾಗ್ಲಿ ವೈಟ್ ಅನ್ನಾಗ್ಲಿ ನೀನ್ ನನ್ಗ್ ಲವ್ ಮಾಡ್ತೀಯ ಇರುವ ಏಳು ಅಂದ್ರೆ ಇದು ನಾವು ಆರೋಗ್ಯವಾಗಿದ್ದೀನೋ ಅಂತ ಇದು ಮಾಡ್ಬೇಕೈತ್ ಸ್ವಾರ್ಥ ಮಾಡ್ಬೇಕಾಯ್ತ್ ದೇವ್ರನ್ನ ಯಾರ ಆರೋಗ್ಯವಾಗಿರೋದು ನಿಂಬ್ರು ನಾನು ಅದೆಲ್ಲ ಇರ್ಲಿ ಓ ಈಗ ನಿನ್ ನಮ್ಮ ಮನೆ ಹತ್ರ ಬರ್ತೀಯ ಈಗ ಇಂದ್ರ ಇಲ್ಲಿ ನಾವು ಇದು ಇವಾಗಿನ ಆಸೆ ಹಾಕಿ ಮನಿಕೋಂತ ಇದೀವ್ರಿ ಆಮೇಲೆ ಇದು ಸಣ್ಣಕ್ ಬೇರೆ ಮಳೆ ರೀತಿ ಐತಿ ಈಚೆ ಕಡೆ ಹೋಗಕ್ಕೆ ಆಮೇಲೆ ಆಫ್ ಮಾಡಿಬಿಡಿ ದೇವ ಪ್ರಾರ್ಥನೆ ಮಾಡಿದ್ರು ತಡಿ ತಡಿ ನನ್ನ ಮಗಳು ಆಗಲ್ಲ ಇದ್ರಿಗೆ ನನ್ನ ಮಗಳು ಮಾತಾಡ್ತಾಳೆ ತಳಮ್ಮ ಇದ್ರಗಲ್ಲ ಏನು ಆಗಲ್ಲ ಹಲೋ अंकಲ್ ಏನಮ್ಮ ಏಂತಕ್ಕೆ ಊಟ ಆಯ್ತಾ ಏಂತ ಊಟ ಆಯ್ತಾ ಅಂದ್ರೆ ನಮ್ಮನೆ ಊಟ ಆಯ್ತಾ ಊಟ ಮಾಡಿ ಬನಿ ಕಮ್ಮಮ್ಮಗೆ ಒಂದ್ ಬುದ್ಧಿ ಹೇಳಿ ನಮ್ಮ ಅಮ್ಮ ಅಲ್ತಾಯಿತೆ ಬನ್ನಿ ನಿಮ್ಮಮ್ಮ ಅಲ್ತಾಯಿತೆ ಬನ್ನಿ ಮನೆ ತಕ್ಕೆ ಇದೆಲ್ಲ ಡ್ರಿಂಕಿಂಗ್ಸ್ ಮಾಡ್ತಾರಾ

నా <laughs> చిన్న <laughs> ಬಂದಿದ್ರಲ್ಲ ಎಷ್ಟೇ ಕ್ಲಾಸ್ ಓದ್ತಾ ಇದ್ದೀನಿ ನೀನು ಮೂರನೇ ಕ್ಲಾಸ್ ಓದ ಕಡೆ ಜ್ಞಾನ ಕೊಡು ನಿಮ್ ಅಮ್ಮಗೆ ಯಾವ್ದಾರ ಪಾಯಸಣ ಪಾಯಸಣ ಈಗ ಸಾಯ್ ಹಾಕ್ಬಿಡು ಅಂದ್ರೆ ಹಲೋ ಹಲೋ ನಾನು ತುಂಬಾ ಇವ ಸ್ನಾನ ಮಾಡ್ಕೊಂಡ್ ಲೆಕ್ಸೋಪ್ ಹಾಕೊಂಡ್ ಎಲ್ಲಾ ಮೈ ಕೈ ಎಲ್ಲ ತಿಕ್ಕೊಂಡಿದೀನಿ ಹಲೋ ಹಲೋ ನಾನು ಇವತ್ತು ಲೆಗ್ಸ್ ಮೈ ಕೈ ಎಲ್ಲಾ ತಿಕ್ಕೊಂಡಿದ್ದೀನಿ ವಾಸನೆ ನೋಡ್ಬಿಟ್ಟು ಬಟ್ ಇವತ್ತು ಇಬ್ರು ರೊಮ್ಯಾನ್ಸ್ ಮಾಡೋ ಬನ್ನಿ ಅಂದ್ರೆ ಆ ಇದ್ ನಾ ನಾ ಮಾಡಿದ್ರೆ ಏನಾ ಮುದ್ದೇನೋ ಮುದ್ದೇ ಸಾಂಬಾರ್ ಮಾಡಿ ಬಿಸಿ ಊಟ ಮಾಡಿ ಮನೆಕೊಳ ನೀನು ನಮಗೆ ಏನು ಫೋನ್ ಮಾಡಿದ್ಯಾ ಆತರ ಅಲ್ಲ ಅಂದ್ರೆ ನಾನು ವಿಡಿಯೋ ಮಾಡಮ್ಮ ಹಲೋ ಹಲೋ

ನಾವೇನು ಅಂಗಡಿ ಸಾಮಾನ್ ತಗೊಂಡು ಸೀದಾ ಬಂದ್ಬಿಡ್ತೀವ್ರಿ ನಮ್ಗೆ ಏನಕ್ ಬೇಕು ಇನ್ನೊಂದು ನಾವ್ ಸೀದಾ ಬಂದು ಈ ದಿಬ್ಬೂರ್ ರೋಡ್ ಆಗಿ ಬಂದ್ ಮನೆ ಸೇರ್ಕೆ ಬಿಡ್ತೀವಿ ಸರಿ ಕಾಣಲ್ಲ ನಮ್ಗೆ ಅಂಗಡಿ ಸಾಮಾನ್ ಅಲ್ಲ ನಿನ್ ಸಾಮಾನು ಅನ್ನ ತಿನ್ನ ಬಾಯಿಗೆ ಏನ್ ತಿನ್ನ ಅನ್ನ ತಿನ್ನ ಬಾಯಿಗೆ ಅನ್ನ ತಿನ್ನ ಬಾಯಿಗೆ ಅದೇನ ಮಾತಾಡ್ತೀಯ ನನ್ಗೆ ನನ್ಗೆ ಏನ್ ಗೊತ್ತಾ ಅಂದ್ರೆ ನೀನು ಅಷ್ಟು ತಪ್ಪಿಗೆ ಅಷ್ಟು ಗುಂಡುಗೆ ಇದೆಯಲ್ಲ ನಿನ್ ಸಾಮಾನ್ ಎಷ್ಟು ಚೆನ್ನಾಗಿರ್ಬೇಕು ಎಷ್ಟು ಉದ್ದ ಇರಬೇಕು ಅಂತ ನೋಡ್ಬೇಕು ಅಂತ ಆಸೆ ಅಷ್ಟೇನೆ

ಇದು ಜುವ್ಮಾಂಡಾಗಿ ತುಮಕೂರು डिस्ट्रिक्ट ಅಲ್ಲಿ ನಾಲ್ಕಕ್ಕೆವರೆ ಹಂಗ ಮಾಡ್ತಾರೆ ಅವರು ಅದನ್ನ ಬಿಟ್ಟಕಯ್ಯ ನೀನು ಗಣಸಲ್ವನೇ ನೀನು ಅಲ್ಕಿಗೆ ಗಣಸ ಆದ್ರೆ ಮಾತಾಡ್ತಿದೆ ಹಲೋ ನರಸಿಂಹಪ್ಪ ಓ ನೋಡಪ್ಪ ನೋಡು ನಾನು ಅವ್ರ ತಾಯಿ ನೀನು ಆತರ ಅವಳಿಗೆ ಮೋಸ ಮಾಡಬೇಡ ಅಂತ ಗೊತ್ತೈತಾ ನೋಡು ನಿನ್ ದುಡ್ಡು ಕೊಡ್ಬೇಡ ಕಾಸು ಕೊಡ್ಬೇಡ ಅವಳು ಬಂದು ಮನೆಗ್ ಉಂಡಕೊಂಡು ತಿನ್ಕೊಂಡು ಸ್ಕೂಲಗೆ ಮಕ್ಕ ಮಗಿಗೆ ನಿನ್ನ ಹೆಸರು ಸೇರಿಸ್ತಾರೆ ಅಮ್ಮ ಹೆಸರು ಬರ್ಕಂಡ್ರಿ ನೀನು ಹೋಗ್ತಾ ಬರ್ತಾ ಇರು ಅಷ್ಟೇ ಸಾಕು ದುಡ್ಡು ಕಾಸು ಓತೆ ಅವಳ ಹತ್ರ ನೋಡ್ಕೊಂಡ್ ತಿನ್ಕೊಂಡು ಆರಾಮಾಗಿ ನೀನ್ ರಾತ್ರಿ ಹೊತ್ ನಮ್ಮ ಏನ್ ಬರಬೇಡ ಬೆಳಿಗ್ಗೆ ಹೊತ್ ಬಾ ಓಡಾಡ್ಕೊಂಡು ಇರು ಅವಳ ಜೊತೆ ಮನಿಕೋ ಹೋಗು ಅಷ್ಟೇ ಕಣಪ್ಪ ನಾವ್ ಕೇಳದೇನ ಕೇಳಲ್ಲ ಕಣಪ್ಪ ಏನ್ ಲಾರಿ ಈ ಲಾರಿಗೆ ಅವ್ನು ಹೋದ ಅವ್ನು ಬಂದ್ರೆ ಬತ್ತಾನಿಲ್ಲ ಅಂದ್ರೆ ಇಲ್ಲವ್ ಬಂದಿದ್ದೀಸ ಏನ್ ಬರಕ್ ಹೋಗ್ಬೇಡ ನಾನ್ ಕೇಳದೆ ಏನ್ ಕೇ ನರಸಿಂ ಇಷ್ಟೊಂದ್ ಹಚ್ಕೊಂಡ್ ಅಂತ ಅವ್ರು ತುಂಬಾ ಚೆನ್ನಾಗಿದಾರಮ್ಮ ತುಂಬಾ ಗುಂಡಕ್ ಚೆನ್ನಾಗಿದಾರೆ ಅವ್ ಮನೆಗ್ ಬರ್ತಾರಲ್ಲ ಅವಾಗ ಎಷ್ಟು ತಮಾಷೆ ಮಾಡ್ತಾರ ಗೊತ್ತಾ ನಂಗೆ ಅವ್ರನ್ನ ಬಿಟ್ಟು ಮರೆಯಕ್ಕೆ ಆಗ್ತಿಲ್ಲ ನಾನು ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನ್ ಗೊತ್ತಾ ಅಂತ ಅವಳೆ ಆ ಸಂತೋಷ ಏನ್ಕಪ್ಪ ಕಿತ್ಕಂತ ನೀನ್ ಅವ್ಳ ಕಡೆಯಿಂದ ಹೇಳಪ್ಪ ಅಲ್ಲಗಳಪ್ಪ ಮಗಳು ಎಲ್ಲಾರ ಚೆನ್ನಾಗಿರ್ಲಿ ಅಳಿಯ ಮಗಳು ಅಂತ ಅನ್ನೋದ ಬಿಟ್ರು ಅವನು ಅವನ್ ಹಾಳಾಗ ಹೋಗ್ಲಿ ನೀನ್ ಬರಪ್ಪ ಅಂತ ಎಲ್ಲ ನಿನ್ಗ್ ಎಷ್ಟ ದೇವ ಕುಟ್ಟಿರ್ಬೇಕಾಗ್ತೀರಿ ನೀವ ಆಮೇಲೆ ಇನ್ನೊಂದ್ ಏನ್ ಗೊತ್ತೇನಪ್ಪಾ ಬರ್ಬೇಕಾದ್ರೆ ಹಾ ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ಹೋಗ್ಬಿಟ್ ಮೆಡಿಕಲ್ ತಗೊಂಬರಪ್ಪಾ ಹಾ ಇದು ಎಷ್ಟು ಅಲ್ಲ ಗುರುಗಳು ಕ್ವಾಟ್ರ ಮಕ್ಳಿಗೆ ಬರೋದ್ ಸರಿ ಕಾರ್ಮೆಂಟ್ ಸೇರೋದು ಸರಿ ಹೆಚ್ಚ ತಾಯಿ ಮೊದಲನೇ ದೇವ್ರು ಅಂತ ಅಂತ ಪೂಜೆ ಮಾಡ್ದೆ ಎತ್ತ ಎತ್ತ ತಾಯಿಯ ಉಣ್ಣವು ನಿಂತದ ತಾಯಿ ಅಂತ ಹಾಡೈತೊಂದು ಹ್ಮ್ ಈ ಎಲ್ಲಾರ್ಗೂ ನಿನ್ ಬೆಂಕಿ ಇಕ್ಕ ಮಾತು ಆಡ್ತಾ ಇದ್ದಲ್ಲ ನಿನ್ ಎಷ್ಟು ಜನಕ್ಕೆ ಹುಟ್ಟಿರ್ಬೇಕಿ ನೀನ್ ಏನ್ಕಪ್ಪ ನನ್ಗೆ ಈ ತರ ಬೈತಿದ್ದೆ ಅಲ್ಕ ಮಾತು ಅಲ್ಲ ತಾಯಿ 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 ಚಿನ್ನದ ತಾಯಿ ಬೆನ್ನಿನ ತಾಯಿ ಅಂತ ಆಡೈತಲ್ಲ ಕೇಳಿದ ನಾನು ಅಂತ ಅದನ್ ಕೇಳಿಲ್ಲಪ್ಪ ನಾವ್ ಯಾರು ಗೊತ್ತಾ ಜುಮ್ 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 ಜುಮ್

ನೀನ್ ಇವತ್ತು ನಾಳೆ ಸಾಯಂಗಿದ್ದೆ ನೀನ್ ಇಂತ ಮಾತಾಡಿ ನಿನ್ಗೆ ಯಾರನ್ನ ಒಟ್ಟು ವಿಷಯ ಸಾಯ ಆಗ್ಬಿಡ್ತಾರ ನಿನ್ನ ಇಲ್ಲ ನೀನ್ ಪಾ ನಮ್ಮ ಮನೆಗೆ ಏನಕ್ ಬತ್ತಾ ಇಲ್ಲ ನನ್ ಮಗಳು ತಕ್ಕೆ ನನ್ ಮಗಳು ಚೆನ್ನಾಗ್ ನೋಡಕ್ ತುಂಬಾ ಅದಕ್ಕೆ ಮಾಡೋಣ ಬಾ ಬಂದೊಳಗ್ ಒಂದ್ ಮುತ್ತಂತೆ ಕೊಡಕ್ ಇಲ್ವಾ ಏನಕ್ ನೀನ್ ಮುತ್ ಕೊಡ್ತಾ ಇಲ್ಲ ಅಲ್ಲ ಇದು ನಿಮ್ಮ ಮಕ್ಕಳಿಗೆ ಅಳಿಯ ಮಗಳು ಮೊಮ್ಮಕ್ಳು ನೂರಾರು ದೇವ್ರಿಗೆ ಹೋಗಿ ಅರ್ಜೆ ಮಾಡ್ತೇನೆ ಕಣಪ್ಪ ನಾವೇನ್ ಬೇರೆ ತಿಳ್ಕೊಂಡಿಲ್ಲ ನೀನ್ ನಮ್ಮ ದೇವ್ರು ಹಳಿ ದೇವ್ರು ಅಳಿ ದೇವ್ರು ನೀನು ಮುದ್ದಿನ ಅಳಿಯ ಲಾರಿ ಲಾರಿ ಡ್ರೈವರ್ ಅವನ್ ಬಿಟ್ಟಾಕು ನಿನ್ನ ಹತ್ರ ಕಿವಿಗ್ ವಾಲೆ ಐತೆ ಉಂಗ್ರಾ ಐತೆ ಚೈನ್ ಐತೆ ನಿನ್ನತ್ರ ನೀನ್ ಅಲ್ವಾ ಮುದ್ದಿನ ಅಳಿಯ ನಮ್ಗೆ

ಆಗಿತ್ತಂತೆ ಅಮ್ಮ ಹುಚ್ಚ ಹೋಯ್ತು ಕೊಡ್ಲಾ ಹುಚ್ಚೆ ಹೋಯ್ತಾಯ್ತಲ್ಲಿ ಕೊಡ್ಲಾ ಅಮ್ಮನ್ಗೆ ಹ್ಬಿಟ್ಟ ಬಾರಮ್ಮ ನೀನ್ ಏನಮ್ಮ ಮಾತ್ರ ಲಂಗದ್ ಮೇಲೆ ಹುಯ್ಕೊಂಡಿದ ಬಂತ ನೋಡ್ ಲಂಗೋದ್ ಮೇಲೆ ಹುಚ್ಚ ಹೋಗ್ಕೊಂಡು

ಆ ah? ನರಸಿಂಹಪ್ಪ